ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ನಾವು ಸರ್ಕಾರಿ ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಅಧ್ಯಾಯಗಳನ್ನು ಒಂದೊಂದಾಗಿ ಚರ್ಚೆ ಮಾಡ್ತಾ ಬಂದಿದ್ವಿ. 6ನೇ ತರಗತಿಯಲ್ಲಿರ್ತಕ್ಕಂತಹ ಅಧ್ಯಾಯ 11 ಭೂಮಿಯ ಸ್ವರೂಪಗಳ ಕುರಿತಾಗಿ ನಾವು ಅಧ್ಯಯನವನ್ನು ಮಾಡ್ತಿದ್ವಿ. ನಿನ್ನೆ ದಿನ ಏನು ಮಾಡಿದ್ವಿ ರೀ? ಪರ್ವತಗಳ ಕುರಿತು ಅಧ್ಯಯನವನ್ನು ಮಾಡಿದ್ವಿ. ಇವತ್ತು ಪ್ರಸ್ಥಭೂಮಿಗಳು ಅಂದ್ರೆ ಏನು, ಪ್ರಸ್ಥಭೂಮಿಗಳ ಕುರಿತಾಗಿ ಏನು ಪ್ರಮುಖವಾಗಿರ್ತಕ್ಕಂಥ ಪಾಯಿಂಟ್ಸ್ಗಳದಾವ, ಒಂದೊಂದು ಪಾಯಿಂಟ್ನು ನಾವು ಚರ್ಚೆಯನ್ನು ಮಾಡ್ತಾ ಹೋಗೋಣ. ನೇರವಾಗಿ ವಿಷಯಕ್ಕೆ ಹೋಗೋದಾದ್ರೆ ನೋಡ್ರಿ, ಪ್ರಸ್ಥಭೂಮಿಗಳು ಅವು ಸಮತಟ್ಟಾದ ಮೇಲ್ಭಾಗ ಮತ್ತು ಕಡಿದಾದ ಬದಿಗಳಿಂದ, ಸಮತಟ್ಟಾದ ಮೇಲ್ಭಾಗ ಮತ್ತು ಕಡಿದಾದ ಬದಿಗಳಿಂದ ಕೂಡಿದೆ. ಇವುಗಳನ್ನು ಪೀಠಭೂಮಿಗಳೆಂದು ಕರೆಯುವರು. ಸಾಮಾನ್ಯವಾಗಿ ಪ್ರಸ್ಥಭೂಮಿಗಳು ಸುತ್ತಲಿನ ಪ್ರದೇಶಗಳಿಂದ ಒಮ್ಮೆಲೆ ಎತ್ತರವಾಗಿದ್ದು, ಸುತ್ತಲಿನ ಪ್ರದೇಶಗಳಿಂದ ಒಮ್ಮೆಲೆ ಸ್ವಲ್ಪ ಎತ್ತರವಾಗಿದ್ದು ಸಣ್ಣ ಪ್ರಮಾಣದ ಏರಿಳಿತಗಳನ್ನು ಹೊಂದಿರುತ್ತವೆ. ಡೆಫಿನೇಷನ್ಗಳು ಬಹಳ ಮುಖ್ಯ ರೀ. ಡೆಫಿನೇಷನ್ಗಳು ಏನಾಗ್ತಾವ, ಆ್ಯಸ್ it is ಕೆಲವೊಂದಿಷ್ಟು ಪರೀಕ್ಷೆಯಲ್ಲಿ ಏನು ಮಾಡ್ತಾನೆ ರೀ, ಪ್ಯಾರಾಗ್ರಾಫ್ ರೂಪದಲ್ಲಿ ಕ್ವಶನನ್ನು ಕೇಳಿಬಿಡ್ತಾನೆ. ಆವಾಗ ಆ ಪ್ಯಾರಾಗ್ರಾಫ್ ನಮಗೆ ಆ ಒಂದು ಕುರಿತು ಡೆಫಿನೇಷನ್ ಗೊತ್ತಿತ್ತಂತಂದ್ರೆ ಆರಾಮಾಗಿ ನಾವು ಆನ್ಸರನ್ನು ಹಾಕಬಹುದು. ನೋಡ್ರಿ, ಇಲ್ಲಿ ಸಣ್ಣ ಪ್ರಮಾಣದ ಏರಿಳಿತಗಳನ್ನು ಹೊಂದಿರುತ್ತವೆ. ಕೆಲವು ಪ್ರಸ್ಥಭೂಮಿಗಳು ವಿಶಾಲವಾಗಿವೆ. ನಮ್ಮ ಭಾರತದ ದಖನ್ ಪ್ರಸ್ಥಭೂಮಿ ಅದಕ್ಕೊಂದು ಉದಾಹರಣೆಯಾಗಿದೆ. ಸಿಂಪಲ್ ಡೆಫಿನೇಷನ್ ಇನ್ನೊಮ್ಮೆ ಹೇಳ್ಬಿಡ್ತೀನಿ ರೀ. ನೋಡ್ರಿ, ಪ್ರಸ್ಥಭೂಮಿಗಳಂತಂದ್ರೆ ಸಮತಟ್ಟಾದ ಮೇಲ್ಭಾಗ ಮತ್ತು ಕಡಿದಾದ ಬದಿಗಳಿಂದ ಕೂಡಿದೆ. ಇವುಗಳನ್ನು ಪೀಠಭೂಮಿಗಳು ಎಂದಲೂ ಕರೆಯುತ್ತಾರೆ. ಇನ್ನೊಂದು ಹೆಸರು ಇದಕ್ಕೆ ಪೀಠಭೂಮಿ ಅಂತ ಹೇಳಿ ನಾವು ಕರಿಬಹುದು. ಸಾಮಾನ್ಯವಾಗಿ ಪ್ರಸ್ಥಭೂಮಿಗಳು ಸುತ್ತಲಿನ ಪ್ರದೇಶಗಳಿಗಿಂತ, ಈಗ ಸುತ್ತಲೂ ಪ್ರದೇಶ ಆದಂತಂದ್ರೆ ಅದಕ್ಕಿಂತ ಸ್ವಲ್ಪ ಒಮ್ಮೆಲೆ ಎತ್ತರವಾಗಿದ್ದು, ಸುತ್ತಲಿನ ಪ್ರದೇಶಗಳಿಗಿಂತ ಹೈಟ್ ಇರ್ತಾವ, ಜಾಸ್ತಿ ಎತ್ತರವಾಗಿದ್ದು ಸಣ್ಣ ಪ್ರಮಾಣದ ಏರಿಳಿತಗಳನ್ನು ಹೊಂದಿರುತ್ತವೆ. ಸಣ್ಣ ಪ್ರಮಾಣದ ಹಿಂಗೆ ಇಳಿತ ಏರಿಳಿತ, ಸಣ್ಣ ಪ್ರಮಾಣದ ಏರಿಳಿತವನ್ನು ಹೊಂದಿರುತ್ತವೆ. ಕೆಲವು ಪ್ರಸ್ಥಭೂಮಿಗಳು ದೊಡ್ಡ ಅದಾವ, ಅಂದ್ರೆ ವಿಶಾಲವಾಗಿ ಅದಾವ. ಅದಕ್ಕೊಂದು ಉದಾಹರಣೆ ಸೂಕ್ತ ಅಂತಂದ್ರೆ ನಮ್ಮ ಭಾರತದ ದಖನ್ ಪ್ರಸ್ಥಭೂಮಿ ಅದಕ್ಕೊಂದು ಉದಾಹರಣೆಯಾಗಿದೆ. ಇನ್ನು ಕೆಲವು ಪ್ರಸ್ಥಭೂಮಿಗಳು ಸಮುದ್ರ ಮಟ್ಟದಿಂದ ಅತಿ ಎತ್ತರದಲ್ಲಿರುತ್ತವೆ. ಕೆಲವೊಂದಿಷ್ಟು ಪ್ರಸ್ಥಭೂಮಿಗಳು ದಖನ್ ಪ್ರಸ್ಥಭೂಮಿ ಅಂತಿದ್ರ ಮತ್ತೊಂದಿಷ್ಟು ಪ್ರಸ್ಥಭೂಮಿಗಳೇನಾಗಿರ್ತಾವ್ರಿ, ಸಮುದ್ರ ಮಟ್ಟದಿಂದ ಎತ್ತರದಲ್ಲಿರುತ್ತವೆ. ಉದಾಹರಣೆಗೆ ಪ್ರಶ್ನೆ ಕೇಳ್ತಾನ್ರಿ, ಭಾಳಷ್ಟು ಎಕ್ಸಾಮ್ದಾಗ ಈ ಪಾಯಿಂಟ್ ಕ್ವಶನ್ ಆಗ್ಯದ. ಟಿಬೇಟಿನ ಪ್ರಸ್ಥಭೂಮಿ ಇದು ಜಗತ್ತಿನಲ್ಲಿ ಅತಿ ಎತ್ತರದಲ್ಲಿರುವ ಪ್ರಸ್ಥಭೂಮಿಯಾಗಿದ್ದು ಪ್ರಪಂಚದ ಮೇಲ್ಛಾವಣಿ ಎಂದು ಕರೆಯುತ್ತಾರೆ. ಬಹಳಷ್ಟು ಸಲ ಎಕ್ಸಾಮ್ದ ಕ್ವಶನ್ ಆಗ್ಯದ, ಸ್ಟಾರ್ ಮಾರ್ಕ್.
ಇದನ್ನ ಪ್ರಪಂಚದ ಮೇಲ್ಛಾವಣಿ. ಯಾವ ಪ್ರಸ್ಥಭೂಮಿಯನ್ನ? ಟಿಬೆಟಿನ ಪ್ರಸ್ಥಭೂಮಿಯನ್ನ. ಯಾಕ್ರಿ? ಸಮುದ್ರ ಮಟ್ಟದಿಂದ ಇದು ಎತ್ತರದಲ್ಲಿದೆ. ಸಮುದ್ರ ಮಟ್ಟದಿಂದ ಇದು ಎತ್ತರದಲ್ಲಿದೆ. ಕೆಲವು ಪ್ರಸ್ಥಭೂಮಿಗಳು ತಗ್ಗು ಭಾಗದಲ್ಲಿಯೂ ಅದಾವ. ಕೆಲವು ಪ್ರಸ್ಥಭೂಮಿಗಳು ತಗ್ಗು ಭಾಗದಲ್ಲಿಯೂ ಇವೆ. ಪ್ರಸ್ಥಭೂಮಿಗಳು ಕಠಿಣ ಶಿಲೆಗಳಿಂದ ಕೂಡಿವೆ. ಅಂತಹ ಶಿಲೆಗಳು ಸಮೃದ್ಧ ಖನಿಜಗಳಿಂದ ಕೂಡಿದೆ. ಸರ್ ಹೆಂಗ್ರಿ ನೋಡ್ರಿ, ಕೆಲವು ಪ್ರಸ್ಥಭೂಮಿಗಳು ತಗ್ಗು ಭಾಗದಲ್ಲಿ ಅದಾವ, ಪ್ರಸ್ಥಭೂಮಿಗಳು ಕಠಿಣ ಶಿಲೆಗಳಿಂದ ಒಳಗೊಂಡಿವೆ. ಅಂತಹ ಶಿಲೆಗಳು ಸಮೃದ್ಧ ಖನಿಜಗಳಿಂದ. ಆ ಪ್ರಸ್ಥಭೂಮಿ, ಕೆಲವೊಂದಿಷ್ಟು ಪ್ರಸ್ಥಭೂಮಿಗಳಲ್ಲಿ ಏನಾಗ್ತದ್ರಿ, ಅಪಾರ ಪ್ರಮಾಣದ ಖನಿಜಗಳು ಸಿಗ್ತಾವ. ಉದಾಹರಣೆಗೆ ಕರ್ನಾಟಕದ ನೈಋತ್ಯ ಭಾಗದಲ್ಲಿರ್ತಕ್ಕಂಥ ಪ್ರಸ್ಥಭೂಮಿ, ಕರ್ನಾಟಕ ರಾಜ್ಯದ ನೈಋತ್ಯ ಭಾಗದಲ್ಲಿ, ಹೌದಾ, ನೈಋತ್ಯ ಭಾಗದಲ್ಲಿ ಕಂಡುಬರ್ತಕ್ಕಂಥ ಪ್ರಸ್ಥಭೂಮಿಯಾಗಿದೆ. ಕರ್ನಾಟಕದ ನೈಋತ್ಯ ಭಾಗದ ಪ್ರಸ್ಥಭೂಮಿಗಳು ಅಂತಹ ಒಂದು ಸಂಪದ್ಭರಿತವಾಗಿರ್ತಕ್ಕಂಥ ಪ್ರಸ್ಥಭೂಮಿಗೆ ಉದಾಹರಣೆ ಆಗಿದೆ. ನೈಋತ್ಯ ಭಾಗ, ನೈಋತ್ಯ ಭಾಗ. ಪ್ರಸ್ಥಭೂಮಿಯಲ್ಲಿ ಒಂದಿಷ್ಟು ಪ್ರಕಾರಗಳು ಮತ್ತು ವಿಧಗಳು ಬರ್ತಾವೆ. ಪ್ರಸ್ಥಭೂಮಿ ಅಂದ್ರೆ ಸಿಂಪಲ್ ರೀ, ಆರಾಮಾಗಿ ನಾವು ಡೆಫಿನೇಷನ್ ಅನ್ನ ಮೇಲೆ ನೋಡಿವಿ. ಇಲ್ಲಿ ನೋಡ್ರಿ, ಸಾಮಾನ್ಯವಾಗಿ ಪ್ರಸ್ಥಭೂಮಿಗಳು ಸುತ್ತಲಿನ ಪ್ರದೇಶಗಳಿಗಿಂತ ಒಮ್ಮೆಲೆ ಎತ್ತರವಾಗಿದ್ದು ಸಣ್ಣ ಪ್ರಮಾಣದ ಏರಿಳಿತಗಳನ್ನು ಹೊಂದಿರುತ್ತವೆ. ಕೆಲವು ಪ್ರಸ್ಥಭೂಮಿಗಳು ವಿಶಾಲವಾಗಿವ, ನಮ್ಮ ಭಾರತದ ದಕ್ಕನ್ ಪ್ರಸ್ಥಭೂಮಿಗೆ ಅದಕ್ಕೆ ಉದಾಹರಣೆ. ಅನಂತರ ಕೆಲವು ಪ್ರಸ್ಥಭೂಮಿಗಳು ಸಮುದ್ರ ಮಟ್ಟದಿಂದ ಅತಿ ಎತ್ತರದಲ್ಲಿರುತ್ತವೆ. ಅಂತಕ್ಕ ಟಿಬೆಟಿನ ಪ್ರಸ್ಥಭೂಮಿ ಒಂದು ಉದಾಹರಣೆಯಾಗಿದೆ. ಅದನ್ನು ಪ್ರಪಂಚದ ಮೇಲ್ಛಾವಣಿ ಅಂತ ಹೇಳಿ ಕರೀತಾ ಬರ್ತಾರ. ಕೆಲವು ಪ್ರಸ್ಥಭೂಮಿಗಳು ತಗ್ಗು ಭಾಗದಲ್ಲಿವೆ. ಪ್ರಸ್ಥಭೂಮಿಗಳು ಕಠಿಣ ಶಿಲೆಗಳಿಂದನೂ ಕೂಡ್ಯಾವ. ಅಂತಹ ಶಿಲೆಗಳು ಸಮೃದ್ಧ ಖನಿಜಗಳಿಗಿಂತ ಕೂಡಿದೆ. ಕರ್ನಾಟಕದ ನೈಋತ್ಯದಲ್ಲಿರ್ತಕ್ಕಂಥ ಪ್ರಸ್ಥಭೂಮಿ ಅದಕ್ಕೊಂದು ಉದಾಹರಣೆಗಳಾಗಿವೆ. ಪ್ರಸ್ಥಭೂಮಿಯ ನಾವು ವಿಧಗಳಿಗೆ ನೋಡಿದ್ರ ಅಂತರ್ಪರ್ವತ ಪ್ರಸ್ಥಭೂಮಿ, ಪರ್ವತ ಪಾದ ಪ್ರಸ್ಥಭೂಮಿ, ಖಂಡಾಂತರ ಪ್ರಸ್ಥಭೂಮಿ. ಆ ಹೆಸರು ಅಲ್ಲಿರ್ತಕ್ಕಂಥ ಶಬ್ದ ನಿಮಗೆ ಗೊತ್ತಾಯ್ತಂತಂದ್ರೆ ಆರಾಮಾಗಿ ನೀವು ಆ ಡೆಫಿನೇಷನನ್ನು ತಿಳ್ಕೊತೀರಿ. Simple concept. ಇಲ್ಲಿ ನೋಡ್ರಿ, ಒಂದೊಂದಾಗಿ ಡೆಫಿನೇಷನ್ಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಒಂದೊಂದಾಗಿ ಡೆಫಿನೇಷನ್ಗಳನ್ನು ನೋಡ್ಕೊರಿ. ಮೊದಲ ಅಂತರ್ಪರ್ವತ ಪ್ರಸ್ಥಭೂಮಿಗಳು ಸುತ್ತಲೂ ಪರ್ವತ ಸರಣಿಗಳಿಂದ ಸುತ್ತುವರೆದಿರುತ್ತವೆ. ಉದಾಹರಣೆಗೆ ಟಿಬೆಟ್ ಪ್ರಸ್ಥಭೂಮಿ ಏಷ್ಯಾ ಖಂಡದಲ್ಲಿ ಕಂಡುಬರ್ತದ, ಬೊಲಿವಿಯಾ ಪ್ರಸ್ಥಭೂಮಿ ದಕ್ಷಿಣ ಅಮೇರಿಕಾದಲ್ಲಿ ಕಂಡುಬರ್ತದ. ಡೆಫಿನೇಷನ್ ಏನಾದ್ರಿ, ಸುತ್ತಲೂ ಪರ್ವತ ಸರಣಿಗಳಿಂದ ಸುತ್ತುವರೆದಿರುತ್ತದೆ. ಇಲ್ಲಿ ನೋಡ್ರಿ, ಒಂದು ಚಿತ್ರ ನೋಡ್ರಿ, ಸುತ್ತಲೂ ಪರ್ವತ ಪ್ರದೇಶಗಳಿಂದ ಸುತ್ತುವರೆದಿರುತ್ತದೆ. ಸಿಂಪಲ್ ಕಾನ್ಸೆಪ್ಟ್, ಹೌದಲ್ಲ? ಅಲ್ಲಿ ಪ್ರಸ್ಥಭೂಮಿಗಳು ಕಂಡು ಬಂತಂತಂದ್ರೆ ಅದಕ್ಕೆ ಅಂತರ್ಪರ್ವತ, ಅಂತರ್ಪರ್ವತ ಪರ್ವತಗಳ ಮಧ್ಯೆ ಸುತ್ತಲೂ ಪರ್ವತ ಸರಣಿಗಳಿಂದ ಸುತ್ತುವರೆದಿರುತ್ತವೆ. ಟಿಬೆಟ್ ಪ್ರಸ್ಥಭೂಮಿ ಯಾವ ಖಂಡದಲ್ಲಿದೆ? ಏಷ್ಯಾ ಖಂಡದಲ್ಲಿದೆ. ಆಮೇಲೆ ಬೋಲಿವಿಯಾ ಪ್ರಸ್ಥಭೂಮಿ ದಕ್ಷಿಣ ಅಮೆರಿಕಾದಲ್ಲಿದೆ. ಇನ್ನು ನೆಕ್ಸ್ಟ್ ನೋಡ್ರಿ, ಪರ್ವತ ಪಾದ ಪ್ರಸ್ಥಭೂಮಿ. ಪರ್ವತ ಪಾದ ಹೆಸರೇ ಸೂಚಿಸ್ತೈತಿ, ಪರ್ವತಗಳ ಪಾದದಲ್ಲಿ, ಪರ್ವತ ಪಾದ. ಈ ಪ್ರಸ್ಥಭೂಮಿಗಳು ಎಲ್ಲಿ ಕಂಡು ಬರ್ತಾವ?
ಒಂದು ಕಡೆ ಪರ್ವತಗಳಿಂದಲೂ ಮತ್ತು ಇನ್ನೊಂದು ಕಡೆ ಮೈದಾನ ಅಥವಾ ಸಾಗರಗಳಿಂದಲೂ ಸುತ್ತುವರೆದಿರುತ್ತವೆ. ಶಬ್ದಗಳು ಬಹಳ ಚಂದ ಇರ್ತಾವ್ರಿ. ಭೂಗೋಳಶಾಸ್ತ್ರವನ್ನು ಅರ್ಥ ಮಾಡ್ಕೋಬೇಕಂದ್ರೆ ಅದರ ಶಬ್ದಗಳು ಬಹಳ ಮುಖ್ಯವಾಗ್ತಾವ ನಮಗೆ. ಎಷ್ಟು ಆನಂದದಿಂದ ಅಧ್ಯಯನ ಮಾಡ್ಬೇಕಂತಂದ್ರೆ ಏನೇ ಇದೇ ವಿಷಯ ಅಂತಲ್ಲ, ಯಾವುದೇ ಸಬ್ಜೆಕ್ಟನ್ನು ನಾವು ಅಧ್ಯಯನ ಮಾಡಕತ್ತೀವಿ ಅಂತಂದ್ರೆ ಆ ಶಬ್ದಗಳು ನಮಗೆ ಬಹಳ ಮುಖ್ಯ. ಅತೀ ಪ್ರಮುಖವಾಗಿ ನಾವಲ್ಲಿ ಸೂಕ್ಷ್ಮವಾಗಿರ್ತಕ್ಕಂಥ ಶಬ್ದಗಳಿಂದ ಆಟವನ್ನು ಆಡ್ಬೇಕಾಗ್ತದ. ನೋಡ್ರಿ, ಇಲ್ಲಿ ಏನಿತ್ತು ಮ್ಯಾಗ ಅಂತರ್ಪರ್ವತ, ಪರ್ವತಗಳ ಮಧ್ಯ ಎಲ್ಲ ಕಡೆ ಸುತ್ತಲೂ ಪರ್ವತಗಳಿರ್ತಾವ, ಮಧ್ಯದಲ್ಲಿ ಪ್ರಸ್ಥಭೂಮಿಗಳು ಕಂಡು ಬರ್ತಾವ. ಆದ್ರ ಪರ್ವತ ಪಾದ ಪ್ರಸ್ಥಭೂಮಿಯಲ್ಲಿ ಒಂದು ಕಡೆ ಪರ್ವತಗಳಿಂದಲೂ ಇನ್ನೊಂದು ಕಡೆ ಮೈದಾನ ಅಥವಾ ಸಾಗರಗಳಿಂದಲೂ ಸುತ್ತುವರೆದಿರುತ್ತವೆ. ಉದಾಹರಣೆಗೆ ಪಟಗೋನಿಯಾ ಪ್ರಸ್ಥಭೂಮಿದ ಪ್ರತಿಯೊಂದು ಪಾಯಿಂಟ್ ಇಂಪಾರ್ಟೆಂಟ್ ರೀ ಈ ಚಾಪ್ಟರ್ನಾಗಿಂದು. ಪಟಗೋನಿಯಾ ಪ್ರಸ್ಥಭೂಮಿ ದಕ್ಷಿಣ ಅಮೇರಿಕಾದ್ದು. ನೋಡ್ರಿ ಡೆಫಿನೇಷನ್ ಏನೈತಿ, ಒಂದು ಕಡೆ ಪರ್ವತಗಳಿಂದಲೂ, ಇಲ್ಲಿ ಚಿತ್ರ ನೋಡ್ರಿ ಇದು, ಒಂದು ಕಡೆ ಪರ್ವತಗಳಿಂದಲೂ ಇನ್ನೊಂದು ಕಡೆ ಸಾಗರದಿಂದಲೂ ಅಥವಾ ಮಧ್ಯದಲ್ಲಿ ಅಂತ ಪ್ರಸ್ಥಭೂಮಿ ಕಂಡು ಬಂತಂದ್ರೆ ಅದನ್ನು ನಾವು ಪರ್ವತ ಪಾದ ಪ್ರಸ್ಥಭೂಮಿ ಅಂತ ಹೇಳಿ ಕರಿತೀವಿ. ಒಂದು ಕಡೆ ಪರ್ವತಗಳಿಂದಲೂ ಇನ್ನೊಂದು ಕಡೆ ಮೈದಾನನೂ ಇರಬಹುದು, ಸಮುದ್ರನೂ ಇರಬಹುದು. ನೋಡ್ರಿ ಇಲ್ಲಿ ಮೈದಾನನೂ ಇರಬಹುದು, ಈ ಕಡೆ ಸಮುದ್ರನೂ ಇರಬಹುದು, ಈ ಕಡೆ ಪರ್ವತ ಇರ್ತದ. ಅಂತ ಒಂದು ಪ್ರದೇಶದಲ್ಲಿ ಆ ಭೂಮಿ ಕಂಡು ಬಂತಂದ್ರೆ ಅದನ್ನ ಪರ್ವತ ಪಾದ ಪ್ರಸ್ಥಭೂಮಿ ಅಂತ ಹೇಳಿ ನಾವು ಕರಿತಾ ಬರ್ತೀವಿ. ಇನ್ನು ಖಂಡಾಂತರ ಪ್ರಸ್ಥಭೂಮಿ, ಕಾಂಟಿನೆಂಟಲ್ ಅಂತ ಕರಿತೀವಿ. ಹೆಸರೇ ಸೂಚಿಸ್ತೈತಿ. ಖಂಡಾಂತರ ಅಂತಂದ್ರೆ ಖಂಡಾಂತರ ಭಾಗ ಮೇಲೆತ್ತುವಿಕೆ ಅಥವಾ ಶಿಲಾಪಾಕದ ಹರಡುವಿಕೆಯಿಂದ. ಕೆಲವೊಂದು ಶಿಲಾಪಾಕ ಅಂತಂದ್ರೆ ವೋಲ್ಕ್ಯಾನಿಕ್, ಭೂಮಿಯ ಅಂತರಾಳದಲ್ಲಿ ನಡೆದಿರತಕ್ಕಂಥ ಕೆಲವೊಂದಿಷ್ಟು ಚಟುವಟಿಕೆಗಳಿಂದ ಶಿಲಾಪಾಕ ಏನು ಬರ್ತದ್ರಿ, ಹರಡ್ತದ, ಜ್ವಾಲಾಮುಖಿ ಸ್ಫೋಟಗೊಳ್ತದ. ಶಿಲಾಪಾಕದ ಹರಡುವಿಕೆಯಿಂದ ನಿರ್ಮಾಣವಾದವು ಅಂತಹ ಪ್ರಸ್ಥಭೂಮಿಗಳನ್ನು ನಾವು ಏನಂತೀವ್ರಿ, ಖಂಡಾಂತರ, ಕಾಂಟಿನೆಂಟಲ್ ಅಂತಲೂ ಅದನ್ನು ನಾವು ಕರಿತಾ ಬರ್ತೀವಿ. ಖಂಡಗಳಂತಂದ್ರೆ ಕಾಂಟಿನೆಂಟ್ ಅಂತೇಳಿ ಸಾಮಾನ್ಯವಾಗಿ geography ಯಲ್ಲಿ ಪದವನ್ನು ಬಳಸ್ತೀವಿ. ವಾಯುವ್ಯ ದಖನ್ ಪ್ರಸ್ಥಭೂಮಿ ಭಾರತದಲ್ಲಿ ಕಂಡು ಬರ್ತದ, ಹೌದಲ್ಲ? ನೋಡ್ರಿ ಎಷ್ಟು ಚಂದ ಐತಿ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಈ ಪ್ರಸ್ಥಭೂಮಿಗಳನ್ನು ನಾವು ಗುರುತಿಸಬಹುದು. ಸಿಂಪಲ್ ರೀ. ಸುತ್ತಲೂ ಇಲ್ಲಿ ಏನಿರ್ತದ, ಖಂಡಾಂತರ ಮೇಲಕ್ಕೆತ್ತಲ್ಪಟ್ಟುವಿಕೆ ಭಾಗ ಅಂತಂದ್ರೆ ಆ ಏನ್ರಿ ಖಂಡಾಂತರ ಭಾಗ ಮೇಲೆತ್ತುವಿಕೆ ಅಥವಾ ಶಿಲಾಪಾಕದ ಹರಡುವಿಕೆಯಿಂದ ನಿರ್ಮಾಣವಾಗ್ತಕ್ಕಂತಹ ಪ್ರಸ್ಥಭೂಮಿಯನ್ನು ನಾವು ಖಂಡಾಂತರ ಪ್ರಸ್ಥಭೂಮಿಗಳಂಥೇಳಿ ಕರಿತಾ ಬರ್ತೀವಿ. ನೆಕ್ಸ್ಟ್ ನೋಡೋಣ, ಈ ಒಂದು ಭಾಗದ ಪ್ರಾಮುಖ್ಯತೆ ಏನು, ಈ ಪ್ರಸ್ಥಭೂಮಿಗಳು ನಮಗೆ ಯಾಕೆ ಬೇಕ್ರಿ ಸರ? ಬೇಕಲ್ಲ ಪ್ರಾಮುಖ್ಯತೆ. ಎಸ್ಸೆ ಕೇಳ್ತಾನ್ರಿ ಕ್ವಶನ್, ಎಸ್ಸೆ ಬರಿ ಅಂತ ಹೇಳ್ತಾನ್ರಿ ಕೆಲವೊಮ್ಮೆ, ಅಥವಾ ಡೆಫಿನೇಷನ್ ಮೂಲಕ ಪ್ರಶ್ನೆಯಾರ ಕೇಳಿ, ಅಥವಾ ತಿಳ್ಕೊಳಕ ಜ್ಞಾನ ಎದಕ್ಕೆ ಬೇಕು. ಈಗ ಪ್ರಸ್ಥಭೂಮಿಗಳ ಬಗ್ಗೆ ಡೆಫಿನೇಷನ್ ನೋಡಿದ್ವಿ, ಪ್ರಸ್ಥಭೂಮಿಗಳ ಪ್ರಕಾರಗಳು ನೋಡಿವಿ, ಅದು ಯಾವ್ಯಾವ ಥರ ಪರ್ವತ ಪಾದ, ಅಂತರ್ಪರ್ವತ, ಖಂಡಾಂತರ ಪ್ರಸ್ಥಭೂಮಿಗಳು ನೋಡಿದ್ವಿ. ಅದ್ರ ಏನು ಉಪಯೋಗ, ಆ ಭೂಮಿ ಮ್ಯಾಗ ನಮಗೆ ಅಂಥ ಪ್ರದೇಶಗಳಿಂದ ಏನೆಲ್ಲ ಲಾಭ ಅದ, ಅದು ಬೇಕಲ್ಲ. ಎಸ್, ಇಲ್ಲಿ ನೋಡ್ರಿ, ಪ್ರಸ್ಥಭೂಮಿಗಳು ಖನಿಜ ಸಂಪತ್ತಿನ ಉಗ್ರಾಣಗಳಾಗಿವೆ. ಯಾಕಂತಂದ್ರೆ ಅಷ್ಟೊಂದು ಸಂಪದ್ಭರಿತವಾಗಿರ್ತಕ್ಕಂಥ ಏನ್ರಿ ಖನಿಜಗಳು ಅಲ್ಲಿ ಸಿಗ್ತಾವ. ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಉಪಯುಕ್ತಕರವಾಗಿದೆ. ಇನ್ನು ಫಲವತ್ತಾದ ಮಣ್ಣು ಹೊಂದಿದ್ದು ಕೃಷಿಗೆ ಪೂರಕವಾಗಿದೆ.
ಪ್ರಾಣಿಗಳನ್ನು ಸಾಕಲು ಏನಾಗ್ಯದ್ರಿ? ಉಪಯುಕ್ತವಾಗಿದೆ. ಇದು ನಮಗ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ, ಇದು ನಮಗ ಗೊತ್ತಿರಲೇಬೇಕು. ನೆಕ್ಸ್ಟ್ ಮೂರನೇ ಪ್ರಕಾರ ಮೈದಾನಗಳು. ಮೈದಾನಗಳ ಬಗ್ಗೆ ಒಂಚೂರು ಮಾಹಿತಿಯನ್ನು ನೋಡ್ಕೊಂಡು ಬಿಡೋಣ. ಎಸ್, ಮೈದಾನ ಅಂದ್ರೆ ಸಿಂಪಲ್, ಆರಾಮಾಗಿದ್ರೆ ಡೆಫಿನೇಷನ್ ತಿಳಿಸ್ತೈತ್ರಿ. ನೋಡಕ್ಕೆ ಹೆಂಗೆ ಕಾಣ್ತಾವ್ರಿ ಮೈದಾನಗಳು? ಚಪ್ಪಟ್ಟಿರ್ತಾವ, ಸಪಾಟಾಗಿರ್ತಾವ. ಅಂದ್ರೆ ಇಲ್ಲಿ ನೋಡಿ ಡೆಫಿನೇಷನ್ ಹೇಳ್ತದ, ಸಮತಟ್ಟಾದ, ಸಮತಟ್ಟಾದ, ಹೌದಾ? ಸಮತಟ್ಟಾದ ಅಥವಾ ಸ್ವಲ್ಪವೇ ಏರಿಳಿತ, ಸಮತಟ್ಟಾಗಿರಬಹುದು ಅಥವಾ ಹಿಂಗೆ ಸ್ವಲ್ಪ ಏರಿಳಿತ ಇರಬಹುದು. ಸಮತಟ್ಟಾದ ಅಥವಾ ಸ್ವಲ್ಪ ಏರಿಳಿತ ಉಳ್ಳ ತಗ್ಗಾದ ಭಾಗಗಳನ್ನು ಮೈದಾನ ಏನಂತ ಕರಿತೀವ್ರಿ? ಡೆಫಿನೇಷನ್ ಬಹಳ ಮುಖ್ಯ ರೀ. ವಿಶಾಲವಾದ ಸಮತಟ್ಟಾದ ಅಥವಾ ಸ್ವಲ್ಪವೇ ಏರಿಳಿತ ಉಳ್ಳ ತಗ್ಗಾದ ಭಾಗಗಳನ್ನು ಮೈದಾನ ಅಂತ ಹೇಳಿ ಕರಿತೀವಿ. ಇವು ಹಲವು ಆರ್ಥಿಕ ಮಹತ್ವಗಳನ್ನು ಪಡೆದಿದೆ. ಬಹಳಷ್ಟು ಮೈದಾನಗಳು ನದಿಗಳು ಸವೆಸಿ ಸಾಗಿಸಿ ತಂದಂತಹ ರೇವೆ ಮಣ್ಣು, ಮಡ್ಡಿ ಮತ್ತು ಮರಳಿನಂತಹ ವಸ್ತುಗಳ ಸಂಚಯನದಿಂದ ನಿರ್ಮಾಣವಾಗಿವೆ. ಸಿಂಪಲ್ ಆಗಿ ಒಂದು ಕಾನ್ಸೆಪ್ಟ್ ರೀ. ಈಗ ಸಮುದ್ರ ನದಿಗಳು ಹರಿತಾವ, ನೀರು ಹರಿತೈತಿ, ಅವೆಲ್ಲವೂ ನದಿಗಳು ಹರಿದು ತಂದಂತಹ ಏನು ನೀರು ಹರಿತಾ ಬರುತ್ತಾವಲ್ಲ, ಅದರೊಂದಿಗೆ ಹಲವಾರು ಖನಿಜಗಳು ಬರ್ತಾವ ಅಥವಾ ಮಣ್ಣು ಬರ್ತದ, ಏನೆಲ್ಲ ಅಂಶಗಳು ಕೊಚ್ಕೊಂಡು ಬರ್ತಾವಲ್ಲ, ಕೊಚ್ಕೊಂಡು ಬಂದು ಬಂದು ದಂಡಿಗೆ ಹಾಕಿ ಹಾಕಿ ಒಂದು ಪ್ರದೇಶ ನಿರ್ಮಾಣವಾಗ್ತದ. ಅದನ್ನೇ ನಾವೇನಂತ ಕರಿತೀವಿ ರೀ? ಮೈದಾನ ಪ್ರದೇಶಗಳು ಅಂತ ಕರಿತಾ ಬರ್ತೀವಿ. ನೋಡ್ರಿ, ಹಲವು ಆರ್ಥಿಕ ಮಹತ್ವಗಳು ಅಂತಂದ್ರ ಮೈದಾನಗಳು ಸಾಮಾನ್ಯ ಇರಂಗಿಲ್ಲ, ಅದು ಅತಿ ಫಲವತ್ತಾಗಿರ್ತಾವ. ನದಿಗಳು ಸವೆಸಿ, ನದಿಗಳಿಂದ ಏನು ಸವೆಸಿ ಸಾಕ್ತಾ ಬರ್ತಾವಲ್ಲ ವಸ್ತುಗಳು, ಸಾಗಿಸಿ ತಂದಂಥ ರೇವೆ ಮಣ್ಣಾಗಿರಬಹುದು, ಮಡ್ಡಿ ಆಗಿರಬಹುದು, ಮರಳಿನಂಥ ವಸ್ತುಗಳ ಸಂಚಯನದಿಂದ, ಸಂಚಯನ ಅಂದ್ರೆ ಸಾಗುವುದು, ಸಂಚಯನದಿಂದ ಸಾಕ್ತಾ ಬರ್ತಾವಲ್ಲ, ಸಂಚಯನದಿಂದ ನಿರ್ಮಾಣವಾಗಿವೆ ಮೈದಾನಗಳು. ಈ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶಗಳಿಂದ ನಿರ್ಮಾಣವಾಗ್ಯಾವ. ಮತ್ತೆ ಕೆಲವು ಮೈದಾನಗಳು ಹಿಮನದಿ, ನೋಡ್ರಿ, ಕೆಲವು ಮೈದಾನಗಳು ನದಿಗಳಿಂದ ನಿರ್ಮಾಣವಾದ್ರ ಮತ್ತೆ ಕೆಲವು ಮೈದಾನಗಳು ಹಿಮನದಿಗಳಿಂದ, ಮಾರುತಗಳಿಂದ ಅಥವಾ ಅಲೆಗಳ ಕಾರ್ಯಾಚರಣೆಗಳಿಂದ ರಚನೆಗಳಾಗಿವೆ. ಬಹಳ ಮುಖ್ಯ. ಪ್ರಮುಖವಾಗಿ ಒಂದು ಕಡೆ ಮೈದಾನಗಳು ನದಿಗಳಿಂದ ನಿರ್ಮಾಣವಾದ್ರ ಮತ್ತೊಂದು ಕಡೆ ಮಾರುತಗಳಿಂದ, ಹಿಮನದಿಯಿಂದ, ಅಲೆಗಳ ಕಾರ್ಯದಿಂದ, ಅಲೆಗಳ ಕಾರ್ಯದಿಂದ ಬಹಳಷ್ಟು ಶಕ್ತಿಶಾಲಿಯಾಗಿರ್ತಾವ್ರಿ ಅಲೆಗಳು, ಅಲೆಗಳ ಕಾರ್ಯದಿಂದ ರಚನೆಯಾಗಿವೆ. ನೀವು ನದಿ ಕಣಿವೆ ಮತ್ತು ಸಮುದ್ರ ತೀರಗಳ ಉದ್ದಗಲಕ್ಕೂ ನೋಡ್ರಿ, ನಾವು ಸಾಮಾನ್ಯವಾಗಿ ನಿತ್ಯ ಜೀವನದಲ್ಲಿ ನೋಡ್ತಿರ್ತೀವಲ್ಲ, ಸಾಮಾನ್ಯವಾಗಿ ನದಿ ಪ್ರದೇಶದಲ್ಲಾಗಿರಬಹುದು, ಸಮುದ್ರ ಪ್ರದೇಶದಲ್ಲಾಗಿರಬಹುದು ಅಥವಾ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನಾವು ಮೈದಾನಗಳನ್ನು ನೋಡಬಹುದು. ಉದಾಹರಣೆಗೆ ಗಂಗಾ ನದಿ ಬಯಲು ಮೈದಾನ, ಅಥವಾ ಅದರ ಮುಖಜ ಭೂಮಿ ಪ್ರದೇಶ. ಗಂಗಾ ನದಿ ಬಯಲನ್ನು ನೋಡ್ತೀವಿ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮುಖಜ ಭೂಮಿಯನ್ನು ನಾವು ಅಲ್ಲಿ ನೋಡ್ತಾ ಬರ್ತೀವಿ. ಎಸ್, ಮೈದಾನದ ವಿಧಗಳು ನೋಡ್ರಿ, ಸಿಂಪಲ್ ಆಗಿ ಮೈದಾನಗಳನ್ನು ರಚನಾ ಮೈದಾನಗಳು, ಸವೇತದಿಂದ ಆಗಿರ್ತಕ್ಕಂಥ ಮೈದಾನಗಳು ಮತ್ತು ಸಂಚಯನದಿಂದ ಆಗಿರ್ತಕ್ಕಂಥ ಮೈದಾನಗಳು. ಭಾಳ ಇಂಪಾರ್ಟೆಂಟ್ ಪಾಯಿಂಟ. ರಚನೆ, ರಚನಾ, ಸವೆತ, ಸಂಚಯನ, ಮೂರು ಶಬ್ದಗಳು.
ಹೌದಾ? ಒಂದು ರಚನಾ ಆಧಾರದ ಮೇಲೆ, ಸವೆತದ ಆಧಾರದ ಮೇಲೆ, ಸಂಚಯನದ ಆಧಾರದ ಮೇಲೆ ಆಗಿರ್ತಕ್ಕಂಥ ಮೈದಾನಗಳು. ಸಮುದ್ರದ ತಳಭಾಗವು ಮೇಲಕ್ಕೆತ್ತಲ್ಪಡುವುದರಿಂದ, ಸಮುದ್ರದ ತಳಭಾಗ ಇರ್ತದ, ಇದು ಮೇಲಕ್ಕೆತ್ತಲ್ಪಡುವುದರಿಂದ, ಇಲ್ಲಿ ಸಮುದ್ರ ಆದ್ರಿ ಇದು ಮೇಲಕ್ಕೆತ್ತಲ್ಪಡುವುದರಿಂದಲೋ ಅಥವಾ ಯಾವುದೋ ಒಂದು ಭಾಗವು ತಗ್ಗಾಗಿರುವುದರಿಂದಲೋ ಈ ಭಾಗಗಳು ನಿರ್ಮಾಣವಾಗುತ್ತವೆ. ನೋಡ್ರಿ, ಕೆಲವೊಮ್ಮೆ ಸಮುದ್ರದಲ್ಲಿರ್ತಕ್ಕಂಥ ಭಾಗ ಭೂಭಾಗ ಮೇಲಕ್ಕೆತ್ತಲ್ಪಡುವುದರಿಂದ ಅಥವಾ ಕೆಲವೊಮ್ಮೆ ಕೆಲವೊಂದು ಭಾಗವು ತಗ್ಗಾಗಿರುವುದರಿಂದಲೂ ನಿರ್ಮಾಣವಾಗ್ತವ. ಅಮೇರಿಕಾ ಸಂಯುಕ್ತ ಸಂಸ್ಥಾನದ ಆಗ್ನೇಯ ಮೈದಾನ USA ನಲ್ಲಿ ಕಂಡುಬರ್ತದ. ಇನ್ನು ಎರಡನೇ ಪ್ರಕಾರ ಸವೆತದಿಂದಾಗಿರ್ತಕ್ಕಂಥ ಇವು ಪರ್ವತ ಮತ್ತು ಪ್ರಸ್ಥಭೂಮಿಗಳು ಸವೆತಕ್ಕೊಳಗಾಗಿ, ಪರ್ವತಗಳು ಮತ್ತು ಪ್ರಸ್ಥಭೂಮಿಗಳು ಸವೆತಕ್ಕೊಳಗಾಗಿ ತಗ್ಗು ಮೈದಾನಗಳಾಗುವುದರಿಂದ, ತಗ್ಗು ಮೈದಾನಗಳು ಈಗ ಪರ್ವತ ಪ್ರಸ್ಥಭೂಮಿ ಒಂದೇ ಥರ ಇರಂಗಿಲ್ಲ, ಅವು ಕಾಲಾಂತರದಲ್ಲಿ ಮಳೆಯಿಂದಾಗಿರಬಹುದು, ಗಾಳಿಯಿಂದಾಗಿರಬಹುದು, ಮಾರುತದಿಂದಾಗಿರಬಹುದು, ಅಥವಾ ಯಾವುದೋ ಬೇರೆ ಬೇರೆ ಪ್ರಾಕೃತಿಕ ಕಾರಣಗಳಿಂದಾಗಿ ಸವೆತಕ್ಕೊಳಪಡ್ತಾವ. ಆ ಸವೆತಕ್ಕೊಳಪಟ್ಟಾಗ ತಗ್ಗು ಮೈದಾನಗಳಾಗುವುದರಿಂದ ಇವು ನಿರ್ಮಾಣವಾಗ್ತವೆ. ಎಂಥ ಮೈದಾನಗಳು ರೀ? ಸವೆತದಿಂದ. ಈ ಸವೆತದಿಂದನೂ ಒಂದಿಷ್ಟು ಮೈದಾನಗಳು ರಚನೆ ಆಗ್ತವೆ. ಉದಾಹರಣೆಗೆ ಸೈಬೀರಿಯಾದ ಪಶ್ಚಿಮ ಭಾಗ ಇದಕ್ಕೆ ಉದಾಹರಣೆ. ಉದಾಹರಣೆ ಬಹಳ ಇಂಪಾರ್ಟೆಂಟಾ. ಈಗ ಸೈಬೀರಿಯಾದ ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ಮೈದಾನ ಎಂಥ ಮೈದಾನ ಅಂತ ಉದಾಹರಣೆ ಕೇಳ್ಬೋದಲ್ಲ, ಇದು ಸವೆತದಿಂದಾಗಿರ್ತಕ್ಕಂಥ ಮೈದಾನ. ಇನ್ನು ಸಂಚಯನದಿಂದಾಗಿರ್ತಕ್ಕಂಥ ಮೈದಾನ. ನದಿ, ಹಿಮನದಿ, ಮಾರುತ ಮೊದಲಾದ ನೈಸರ್ಗಿಕ ಕರ್ತೃಗಳು. ನೋಡ್ರಿ, ಬಹಳ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ, ನದಿ, ಹಿಮನದಿ, ಮಾರುತ ಮೊದಲಾದ ನೈಸರ್ಗಿಕ ಕರ್ತೃಗಳು. ಇವು ಎಲ್ಲವೂ ಎಂಥ ಕರ್ತೃಗಳು ರೀ? ನೈಸರ್ಗಿಕ ಕರ್ತೃಗಳು. ಕ್ವಶನ್ ಪೇಪರ್ ಏನಾದರೂ ಬಹಳ ಟಫ್ ಕೇಳಾಕತ್ತಾನಂತಂದ್ರೆ ಇಲ್ಲಿ ನೈಸರ್ಗಿಕ ಕರ್ತೃಗಳ ಬದಲಾಗಿ ಒಂದು ಯಾವುದಾದ್ರೂ ಕೃತಕ ಕರ್ತೃ ಕೊಟ್ಟು ಬಿಡ್ತಾನ. ಬಾಂಬ್ ಸ್ಫೋಟ ಕೊಟ್ಟುಬಿಟ್ನಿ ಇಲ್ಲಿ ಉದಾಹರಣೆಗೆ ಹೇಳಕತ್ತೀನಿ ರೀ ನಾನು ಜಸ್ಟ್. ಬಾಂಬ್ ಸ್ಫೋಟ ಅಥವಾ ಭೂಮಿಯನ್ನು ಗಣಿ ಹಡ್ಡುವುದು, ಗಣಿ ಮಾಡುವ, ಗಣಿಗಾರಿಕೆ. ಹೌದಾ? ಈ ಗಣಿಗಾರಿಕೆ ಮತ್ತು ಬಾಂಬ್ ಸ್ಫೋಟ ಮಾನವನಿಂದ, ಮಾನವ ಕರ್ತೃಗಳು. ಹೌದಾ? ಇಲ್ಲಿ ಒಂದು ಪಾಯಿಂಟ್ ಹಿಂಟ್ ನಮಗೆ ಸಿಕ್ತಂತಂದ್ರೆ ಯಾವುದು ನೈಸರ್ಗಿಕ ಕರ್ತೃಗಳು, ಯಾವುದು ಮಾನವ ನಿರ್ಮಿತ ಕರ್ತೃಗಳು ಅಂತೇಳಿ ಗೊತ್ತಾಗ್ಬಿಡ್ತಾವ. ಭಾಳ ಸೂಕ್ಷ್ಮವಾದ ಆ ಸಬ್ಜೆಕ್ಟನ್ನು ಓದೋ ಮುಂದೆ ಭಾಳ ಸೂಕ್ಷ್ಮವಾಗಿ ಓದ್ಬೇಕಾಗ್ತದ. ಓಕೆ, ಇದನ್ನು ಬಿಡ್ರಿ, ಸುಮ್ಮನೆ ಹೇಳ್ದೆ ನೋಡ್ರಿ. ನದಿ, ಹಿಮನದಿ, ಮಾರುತ ಮೊದಲಾದ ನೈಸರ್ಗಿಕ ಕರ್ತೃಗಳು ಹೊತ್ತು ತಂದ ಮೆಕ್ಕಲು ಮಡ್ಡಿನಿಂದ ಸಂಚಯನದಿಂದ. ಈಗ ಹಲವಾರು ನದಿ, ಹಿಮನದಿ, ಮಾರುತಗಳು ಏನಾಗ್ತಾವ್ರಿ, ಮುಂತಾದ ನೈಸರ್ಗಿಕ ಕರ್ತೃಗಳು ತಂದಿರತಕ್ಕಂಥ ಮೆಕ್ಕಲು ಮಣ್ಣು ಮುಂತಾದ ಇವುಗಳ ಸಂಚಯನದಿಂದ ನಿರ್ಮಾಣ ಆಗ್ತಾವೆ. ಎಂಥ ಮೈದಾನ ರೀ? ಸಂಚಯನದಿಂದ ಆಗಿರ್ತಕ್ಕಂಥ ಮೈದಾನಗಳು. ಸಿಂಧೂ ಗಂಗಾ ನದಿ ಬಯಲು ಪ್ರದೇಶ. ಸಿಂಪಲ್.
ಸಿಂಧೂ ಗಂಗಾ ನದಿ ಬಯಲು ಪ್ರದೇಶ ಸಂಚಯನದಿಂದಾಗಿರ್ತಕ್ಕಂಥ ಮೈದಾನಕ್ಕೆ ಉದಾಹರಣೆಗಳಾಗ್ಯವ. ಸರಿ, ಮೈದಾನಗಳಿಂದ ಏನು ಉಪಯೋಗ, ಏನು ಲಾಭ ಅಂತಂದ್ರೆ ಫಲವತ್ತಾದ ಮಣ್ಣು ಸಮತಟ್ಟಾದ ಭೂಮಿಯನ್ನು ಹೊಂದಿದೆ. ಫಲವತ್ತಾಗಿರ್ತಕ್ಕಂಥ ಮಣ್ಣು ಯಾವಾಗಲೂ ಸಮತಟ್ಟಾಗಿರ್ತಕ್ಕಂಥ ಭೂಮಿಯನ್ನು ಹೊಂದಿದೆ. ಕೃಷಿ ಮತ್ತು ಕೈಗಾರಿಕಾ ಅಭಿವೃದ್ಧಿಗೆ ಉಪಯುಕ್ತಕರವಾಗಿದೆ. ಇದು ಅತಿ ಪ್ರಮುಖವಾಗಿ ಬೇಕಾಗ್ತದ. ಸಾರಿಗೆ ಸಂಪರ್ಕದ ಬೆಳವಣಿಗೆಗೆ ಪ್ರೋತ್ಸಾಹದಾಯಕವಾಗಿದೆ. ಯಾಕಂದ್ರೆ ಇಂಥ ಒಂದು ಮೈದಾನದಲ್ಲಿನೇ ಜನಸಂಖ್ಯೆ ಜಾಸ್ತಿ ಇರ್ತದ. ಯಾಕಂದ್ರೆ ಆ ಪ್ರದೇಶ ಅಷ್ಟು ಒಂದು ಫಲವತ್ತತೆಯಿಂದ ಕೂಡಿರ್ತದ. ಹೌದಾ? ಎಸ್. ನಾಗರಿಕತೆಯ ಕೇಂದ್ರಗಳಾಗಿವೆ ಅಲ್ಲೇ. ಮತ್ತೆ ಸಿಂಧೂ ನದಿಯ ಬಯಲಿನಲ್ಲಿಯೇ. ಯಾಕಂದ್ರೆ ಮನುಷ್ಯನಿಗೆ ಜೀವಿಸಲಿಕ್ಕೆ ಅತಿ ಪ್ರಮುಖವಾಗಿರ್ತಕ್ಕಂಥ ವಾತಾವರಣ ಅಲ್ಲಿ ನಿರ್ಮಾಣ ಆಗಿತ್ತು. ಅದನ್ನು ಯಾರು ನಿರ್ಮಾಣ ಮಾಡಿದ್ದು? ಪ್ರಕೃತಿ ನಿರ್ಮಾಣ ಮಾಡಿದ್ದು. ಪ್ರಕೃತಿಯನ್ನು ಅಧ್ಯಯನ ಮಾಡುವುದೇ ಭೂಗೋಳಶಾಸ್ತ್ರ. ನೋಡ್ರಿ, ಎಲ್ಲಿಂದ ಎಲ್ಲಿಗೆ ಹೋಗ್ತದೆ ಅದು, ಹೌದಲ್ಲ? ಈಗ ಒಂದು ಸುಮ್ಮನೆ ಎಕ್ಸಾಂಪಲಿಗೆ ಚರ್ಚೆ ಮಾಡೋಣ. ಈಗ ಒಬ್ಬ ಮಾನವ ಅದಾನಂತಂದ್ರ, ಒಬ್ಬ ಮನುಷ್ಯ ಬದುಕಲಿಕ್ಕೆ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥ ವಸ್ತುಗಳು ಯಾವುವು? ಮೊಟ್ಟ ಮೊದಲನೇದು ಅವನಿಗೆ ಆಹಾರ ಬೇಕು. ಆಹಾರ ಆಗಿಂದ ವಾಸಿಸ್ಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ನಿಲಯ ಬೇಕು. ತದನಂತರ ಮನೆಯಾಗಿಂದ ಅವನಿಗೆ ನಿರಂತರವಾಗಿ ಬದುಕಲಿಕ್ಕೆ ಉತ್ತಮವಾಗಿರ್ತಕ್ಕಂಥ ವಾತಾವರಣ ಬೇಕು. ಹೌದಾ? ಆಹಾರ ಒಮ್ಮೆ ಸಿಗಂಗಿಲ್ಲ ಅವನಿಗೆ, ಪದೇ ಪದೇ ಆಹಾರದ ಅವಶ್ಯಕತೆ ಇರ್ತೈತಿ. ಆ ಆಹಾರದ ಅವಶ್ಯಕತೆಗಾಗಿ ಅವನಿಗೆ ಸಾಗುವಳಿಗೆ ಭೂಮಿ ಬೇಕು. ಬೆಳಿಬೇಕಲ್ಲ, ಬೆಳಿಬೇಕು, ಭೂಮಿ ಬೇಕು. ಅಲ್ಲಿ ಬೆಳೆದಿರ್ತಕ್ಕಂಥ ವಸ್ತುಗಳನ್ನು ಮತ್ತೆ ಭೂಮಿಯನ್ನು ಸುಮ್ಮನೆ ಬೆಳಿಲಿಕ್ಕಾಗಂಗಿಲ್ಲ, ಸಾಗಾಣಿಕೆ ಮಾಡಬೇಕು. ಸಾಗಾಣಿಕೆ ಮಾಡೋಕೆ ಪ್ರಾಣಿಗಳು ಬೇಕು, ಹೌದಲ್ಲ? ಈ ಕೃಷಿ ಮಾಡೋಕೆ ಪ್ರಾಣಿಗಳು ಬೇಕು, ಅದನ್ನು ಒಂದರಿಂದ ಇನ್ನೊಂದು ಕಡೆ ಸಾಗಾಣಿಕೆ ಮಾಡಲು ಪ್ರಾಣಿಗಳು ಬೇಕು, ಹೌದಾ? ಇವು ಎಲ್ಲವೂ ಸಮೃದ್ಧವಾಗಿ ಮನುಷ್ಯನಿಗೆ ಕೊಟ್ಟಿದ್ದು ಯಾವುದು? ಕುಡಿಲಿಕ್ಕೆ ನೀರು ಬೇಕು, ಹೌದಾ? ದಿನನಿತ್ಯ ಉಪಯೋಗ ಮಾಡಲಿಕ್ಕೆ ನೀರು ಬೇಕು, ಸುಡಲು ಕಟ್ಟಿಗೆ ಬೇಕು. ಇವಾಗಿನ ಕಾಲಕ್ಕೆ ಹೇಳೋದಿಲ್ಲ ನಾನು, ಸಾಮಾನ್ಯವಾಗಿ ನಾರ್ಮಲ್ ಆಗಿ ಚರ್ಚೆ ಮಾಡಕತ್ತೀನಿ. ಹಳೆಯ ಕಾಲಕ್ಕೆ ಬರೋಣ. ಈ ಎಲ್ಲ ವಸ್ತುಗಳನ್ನು ಮನುಷ್ಯನಿಗೆ ಕೊಟ್ಟಿದ್ದು ಯಾವುದು? ಪ್ರಕೃತಿ, ಹೌದಾ? ಪ್ರಕೃತಿ. ಈ ಎಲ್ಲ ಅಂಶಗಳು ಮನುಷ್ಯನಿಗೆ ಎಲ್ಲಿ ಸುಲಭವಾಗಿ ಸಿಗ್ತಿದ್ವಲ್ಲ ಅಲ್ಲಿ ಮಾನವ ತನ್ನ ನೆಲೆಯನ್ನ ಊರ್ಲಿಕ್ಕೆ ಆರಂಭ ಮಾಡ್ತಾನ. ಅಲ್ಲಿಂದನೇ ನಾಗರಿಕತೆಗಳ ಉಗಮ ಆಗ್ತದ, ನಾಗರಿಕತೆಗಳ ಉಗಮ ಆಗ್ತದ. ಆತ ಬದುಕಲಿಕ್ಕೆ ಏನೆಲ್ಲ ವಸ್ತುಗಳು ಆತನಿಗೆ ಬೇಕು ಅಂಥ ವಸ್ತುಗಳು ಪ್ರಕೃತಿನೇ ಅವನಿಗೆ ಕೊಡ್ತಾ ಬಂತು. ಆದರೆ ಇವತ್ತಿನ ದಿನ ನಾವು ಅದನ್ನೆಷ್ಟೋ ರೀತಿಯಲ್ಲಿ ದುರ್ಬಳಕೆಯನ್ನು ಮಾಡಾಕತ್ತೀವಿ, ಅದರ ಬಗ್ಗೆ ಮಾತನಾಡೋದು ಬೇಡ.
ಈ ವಸ್ತು ಇಂಥ ಒಂದು ಸಂಪದ್ಭರಿತವಾಗಿರ್ತಕ್ಕಂಥ ಪ್ರಕೃತಿಯ ಕುರಿತು ಅಧ್ಯಯನವನ್ನು ಮಾಡುವುದನ್ನೇ ಭೂಗೋಳಶಾಸ್ತ್ರ. ಭೂಗೋಳಶಾಸ್ತ್ರ ಮತ್ತು ಮಾನವನಿಗೆ ಅವಿನಾಭಾವ ಸಂಬಂಧವಿದೆ, ಅವಿನಾಭಾವ ಸಂಬಂಧವಿದೆ. ಈಗ ಸಿಂಧೂ ಬಯಲಿನ ನಾಗರಿಕತೆ, ಸಿಂಧೂ ನದಿಯ ಸುತ್ತಮುತ್ತಲೂ ಇರ್ತಕ್ಕಂಥ ಪ್ರದೇಶ ಅಷ್ಟೊಂದು ಸಮೃದ್ಧವಾಗಿತ್ತು. ಇನ್ನು ಗಂಗಾ ನದಿಯ ಬಯಲು ಪ್ರದೇಶ ಅಷ್ಟೊಂದು ಸಮೃದ್ಧವಾಗಿ ಇವತ್ತಿಗೂ ಇದೆ. ಇನ್ನು ಕೃಷ್ಣಾ ನದಿಯ ಬಯಲು ಪ್ರದೇಶ ಕರ್ನಾಟಕಕ್ಕೆ ಬಂದ್ರ, ತದನಂತರ ಹಲವಾರು ದೇಶದಲ್ಲಿ ಎಲ್ಲೇ ನೋಡ್ರಿ, ನದಿಗಳು ಇರ್ತಕ್ಕಂಥ ಪಕ್ಕದಲ್ಲಿ ಹಲವಾರು ಜನಸಂಖ್ಯೆ ಕಂಡು ಬರ್ತದೆ. ಯಾಕಂತಂದ್ರೆ ಅದು ಮಾನವನಿಗೆ ಜೀವಿಸಲಿಕ್ಕೆ ಯೋಗ್ಯವಾಗಿರ್ತಕ್ಕಂತಹ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಉಚಿತವಾಗಿ ಕೊಡ್ತದ, ಉಚಿತವಾಗಿ ಕೊಡ್ತದ. ಇದನ್ನು ನಾವು ಯಾರು ಅರ್ಥ ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಅಂದ್ರೆ ಯಾವುದೇ ಸಬ್ಜೆಕ್ಟ್ ಇರಲಿ, ಇವತ್ತು ನಾವು ಭೂಗೋಳಶಾಸ್ತ್ರ ಓದಲಿ, ಇವತ್ತು ಇತಿಹಾಸ ಓದಲಿ, ಇವತ್ತು ಪೌರ್ಣಿತಿ ಓದಲಿ, ಇವತ್ತು ವಿಜ್ಞಾನ ಓದಲಿ, ಇವತ್ತು ತತ್ವಶಾಸ್ತ್ರ ಓದಲಿ, ಇವತ್ತು ಆಧ್ಯಾತ್ಮಿಕತೆಯನ್ನು ಓದ್ರಿ, ಎಲ್ಲವೂ ಮಾನವನ ಬದುಕಿಗೆ ಅನ್ವಯಿಸ್ತಾವ. ಅದನ್ನು ನಾವು ಸರಿಯಾಗಿ ತಿಳ್ಕೊಂಡ್ರೆ ಮಾತ್ರ ಏನಾಗ್ತದ, ಒಂದಕ್ಕೊಂದು ಸಂಬಂಧವನ್ನು ಜೋಡಿಸಿ ನಮಗೆ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಸಹಾಯ ಮಾಡ್ತಾವ. ಒಂದಕ್ಕೊಂದು ಕೊಂಡಿಗಳು ಇಲ್ಲಿ ಬಿಸಿತಾ ಬರ್ತಾವ. ಎಸ್, ಓಕೆ, ಸುಮ್ಮನೆ ಚರ್ಚೆ ಮಾಡಿದೆ. ನಾಗರಿಕತೆಯ ಕೇಂದ್ರಗಳ ನಾಡು. ಎಸ್, ಈ ಮೈದಾನಗಳು ನಾಗರಿಕತೆಯ ಕೇಂದ್ರಗಳ ನಾಡು ಅಂತ ಕರಿತೀವಿ. ಪಟ್ಟಣ ಮತ್ತು ನಗರಗಳ ಬೆಳವಣಿಗೆಗೆ ನೆರವಾಗ್ತವ. ನೋಡ್ರಿ, ಸಂಪದ್ಭರಿತವಾಗಿರ್ತಕ್ಕಂಥ ನಗರಗಳು ನದಿಗಳ ದಡದಲ್ಲಿನೇ ನಿರ್ಮಾಣವಾಗ್ಯಾವ, ಹೌದಲ್ಲ? ಎಷ್ಟೋ ಇತಿಹಾಸದಲ್ಲಿ ಓದ್ತಾ ಬರ್ತೀವಿ, ನೋಡ್ತಾ ಬರ್ತೀವಿ. ಓಕೆ, ಇವತ್ತಿನ ದಿನದಲ್ಲಿ ನಾವೇನು ಮಾಡಿವ್ರಿ, ಪ್ರಸ್ಥಭೂಮಿಗಳ ಕುರಿತು, ಹೌದಾ, ಆನಂತರ ಮೈದಾನಗಳ ಕುರಿತು ಮಾಹಿತಿಯನ್ನು ನೋಡ್ತಾ ಬಂದೀವಿ. ನಾಳೆಯ ದಿನದಲ್ಲಿ ಇನ್ನೊಂದಿಷ್ಟು ಪ್ರಕಾರಗಳದಾವ, ಅಂದರೆ ಇನ್ನೊಂದಿಷ್ಟು ಮರುಭೂಮಿಗಳನ್ನು ನೋಡ್ತೀವಿ, ಹೌದಾ, ಸಮುದ್ರ ತೀರಗಳನ್ನು ನೋಡ್ತೀವಿ. ಮರುಭೂಮಿ ಅಂತಂದ್ರೆ ಏನು, ಅದರ ಉಪಯೋಗ ಅಂದೇನು ಲಾಸ್ಟಿಗೆ ಇನ್ನೊಂದಿಷ್ಟು ಪಾಯಿಂಟ್ಗಳದಾವ ಈ ಚಾಪ್ಟರ್ನ್ಯಾಗ, ಅದನ್ನು ನಾವು ಚರ್ಚೆ ಮಾಡೋಣ. ಅದನ್ನು ಇದಿಷ್ಟು ಚರ್ಚೆ ಮಾಡಿ ಈ ಚಾಪ್ಟರ್ನ ಮುಗಿಸೋಮು. ಇಲ್ಲಿಗೆ ಏನಾಗ್ತದ, 6ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1 ಪಠ್ಯಪುಸ್ತಕ ಪೂರ್ಣವಾಗಿ ಕಂಪ್ಲೀಟ್ ಆಗ್ತದ. ಯಾವುದೇ ಚಾಪ್ಟರ್ನ ಮಿಸ್ ಮಾಡ್ದೇ ಕಂಪ್ಲೀಟ್ ಮಾಡೀವಿ. ಪಾರ್ಟ್ ಫಸ್ಟ್ ಕಂಪ್ಲೀಟ್ ಆಗ್ತದ ನಾಳೆ ದಿನ. ಪಾರ್ಟ್ ಫಸ್ಟ್ ಕಂಪ್ಲೀಟ್ ಆಗಿಂದ ಪಾರ್ಟ್ ಸೆಕೆಂಡ್ ಹಾಗೆ ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಇರ್ತದ. ಇನ್ನೊಂದಿಷ್ಟು 2ರಿಂದ 3 ದಿನ, ಆಮೇಲೆ ದಿನಕ್ಕೆ ಎರಡೆರಡು ಕ್ಲಾಸ್ ಅಪ್ಲೋಡ್ ಮಾಡ್ತೀನಿ. ಅಂದ್ರೆ ಓದಕ್ಕೂ ಅನುಕೂಲಕರ ಆಗ್ತದ, ರಿವಿಷನ್ ಮಾಡೋಕ್ಕೂ ನಿಮ್ಗೆ ಅನುಕೂಲಕರ ಆಗ್ತದ. ಓಕೆ, ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ನಾಳೆ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು.